ಗದಗ ಜಿಲ್ಲೆಯ ಗಜೇಂದ್ರಗಢದಲ್ಲಿ ಆಯೋಜಿಸಿರುವ 2 ದಿನಗಳ 10ನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಸಮ್ಮೇಳನಾಧ್ಯಕ್ಷ ಚಂದ್ರಶೇಖರ ವಸ್ತ್ರದ ಉದ್ಘಾಟಿಸಿದರು. ಕಾನೂನು ಮತ್ತು ಸಂಸದೀಯ, ಪ್ರವಾಸೋದ್ಯಮ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ಕೆ ಪಾಟೀಲ್, ಶಾಸಕರಾದ ಜಿಎಸ್ ಪಾಟೀಲ, ತೋಂಟದಾರ್ಯ ಮಠದ ಡಾ ಸಿದ್ದರಾಮ ಸ್ವಾಮೀಜಿ ಮತ್ತಿತರರು ಉಪಸ್ಥಿತರಿದ್ದರು.
ಅಂಧ ಅನಾಥ ಮಕ್ಕಳ ಬದುಕು
ಬಳಿಕ ಎಚ್ಕೆ ಪಾಟೀಲ್, ಗದಗ ಶ್ರೀಮಂತ ಸಾಂಸ್ಕೃತಿಕ ಸಂಪತ್ತು ಹೊಂದಿರುವ ಜಿಲ್ಲೆ. ಈ ಹಿನ್ನೆಲೆಯಲ್ಲಿ ಜಿಲ್ಲೆಯ ಪ್ರತಿ ಗ್ರಾಮದ ಚರಿತ್ರೆಯನ್ನು ರಚಿಸಿ ಸಂಪುಟ ರೂಪದಲ್ಲಿ ಸಲ್ಲಿಸಲು ಜಿಲ್ಲಾಧಿಕಾರಿ ನೇತೃತ್ವದ ಸಮಿತಿ ರಚಿಸಲಾಗಿದೆ. ಮುಂದಿನ ಮಾರ್ಚ್ ವೇಳೆಗೆ ಸಮಿತಿ ವರದಿ ಸಲ್ಲಿಕೆಯಾಗುವ ಸಾಧ್ಯತೆ ಇದೆ ಎಂದು ತಿಳಿಸಿದರು.
ಆ ಚಿತ್ರವನ್ನು ತೆಗೆದಿರ್ತಕ್ಕಂಥ ಶ್ರೇಷ್ಠ ಕಲಾವಿದ ಕುಂಟಬ್ರಹ್ಮ CN Patil,
ಗದಗ ರಾಷ್ಟ್ರಮಟ್ಟದ ಸಂಗೀತಕಾರರು, ಕಲಾವಿದರು, ಕವಿಗಳು, ಬರಹಗಾರರು, ವಿದ್ವಾಂಸರು, ಮಠಗಳು ಹಾಗೂ ಸಂಪದ್ಭರಿತ ಸಂಸ್ಕೃತಿಯನ್ನು ಹೊಂದಿರುವ ಜಿಲ್ಲೆ.
ಹಿರಿಯ ಕಲಾವಿದರಾಗಿ ಶ್ರೇಷ್ಠ ಸೇವೆ ಮಾಡಿದ TP ಅಕ್ಕಿ, ಮುರುಗಪ್ಪ ಚಟ್ಟಿ, ಸೋಮ ಶಿರಹಟ್ಟಿ, ಬಾಗ್ವಾನ್ ಚಿತ್ರಕಲೆಗೆ ರಾಷ್ಟ್ರದಲ್ಲೇ ಖ್ಯಾತಿಯನ್ನು ಪಡೆದರು.
ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲಿ ಜಿಲ್ಲೆಯ ಹೆಸರು ಬೆಳಗಲು ಇವರೆಲ್ಲ ಕೊಡುಗೆ ಅಪಾರವಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಗದಗಿನ ಶಿಲ್ಪಕಲೆಗೆ ಖ್ಯಾತಿ ತಂದ ಸೋಮಣ್ಣ ಶಿಲ್ಪಿ, ಕೊಣ್ಣೂರಿನ ಹೆಜ್ಜೆ ಹಾಗೂ ಡೊಳ್ಳಿನ ಮೇಳ, ಲಕ್ಕುಂಡಿಯ ನಂದಿಕೋಲು, ಬಿಂಕದಕಟ್ಟಿಯ ಕ್ಷತ್ರಿ, ಬೆಟಗೇರಿಯ ಬಣ್ಣದವರ ಬಯಲಾಟ ತಂಡ, ಕುರ್ತಕೋಟಿಯ ಕ್ರಾಂತಿಗೀತೆಯ ತಂಡ, ಅದರ ಜೊತೆಗೆ ಅಸಂಖ್ಯಾತ ಜನಪರ ಕಲಾವಿದರೊಂದಿಗೆ ಗದಗಿನ ಸಾಂಸ್ಕೃತಿಕ ಲೋಕ ಅತ್ಯಂತ ಶ್ರೀಮಂತಗೊಂಡಿರುವಂಥದ್ದು.
ಚಂದ್ರಶೇಖರ ವಸ್ತ್ರದ, ಜನಪದಕ್ಕೆ ಸಿಗಬೇಕಾದ ಪ್ರಾಶಸ್ತ್ಯ ದೊರೆಯುತ್ತಿಲ್ಲ. ಸಮಾಜದ ಅಂಕುಡೊಂಕುಗಳನ್ನು ತಿದ್ದಿ ಬುದ್ಧಿ ಹೇಳುವ ಅತ್ಯುತ್ತಮ ತತ್ವಪದ ಸಂಗ್ರಹ ಆಗುತ್ತಿಲ್ಲ. ಗದಗ ಜಿಲ್ಲೆಯ ನೆರೆಹೊರೆ ಜಿಲ್ಲೆಗಳಲ್ಲಿ ಮರಾಠಿ, ತೆಲುಗು ಭಾಷೆಗಳು ಮೇಲುಗೈ ಸಾಧಿಸುತ್ತಿವೆ. ಕನ್ನಡ ಭಾಷೆ ಮಾತನಾಡುವ ಕಾಸರಗೋಡು ರಾಜ್ಯಕ್ಕೆ ಸೇರಬೇಕು ಎಂಬ ಬೇಡಿಕೆ ಈಡೇರಿಲ್ಲ ಎಂದು ಕಳವಳ ವ್ಯಕ್ತಪಡಿಸಿದರು. ಕಲಾವಿದರು ಮತ್ತು ವೃತ್ತಿ ಗಾಯಕರಿಗೆ ಆರ್ಥಿಕ ಶಕ್ತಿ ನೀಡಿ ಪ್ರೋತ್ಸಾಹಿಸಬೇಕು.
ಎಲ್ಲಿವರೆಗೆ
ಸಾಂಸ್ಕೃತಿಕವಾಗಿ ಮತ್ತು ಭಾಷಿಕವಾಗಿ ಶ್ರೀಮಂತವಾದಾಗ ಮಾತ್ರ ಕರ್ನಾಟಕ ನಿಜವಾದ ಚಲುವ ಕನ್ನಡ ನಾಡು ಆಗಲು ಸಾಧ್ಯ ಎಂದು ತಿಳಿಸಿದರು.
ಸಾಂಸ್ಕೃತಿಕವಾಗಿ ವಿಸ್ತಾರ ಆಗಬೇಕಾಗೈತಿ, ಭಾಷಿಕವಾಗಿ ವಿಸ್ತಾರ ಆಗಬೇಕಾಗೈತಿ ಅಂದಾಗ ಮಾತ್ರ ಕನ್ನಡ ನಾಡು ಅವಾಗ ಚಲುವ ಕನ್ನಡ ನಾಡು ಆಗ್ತೈತಿ, ಅವಾಗ ಚಲುವ ಕನ್ನಡ ನಾಡು ಆಗ್ತೈತಿ. ಜನಪದ ಎಷ್ಟು ಶ್ರೇಷ್ಠವಾದಂಥ ಜನಪದ ನಮ್ಮಲ್ಲಿ. ಚತ್ತಾಣ, ಬೆದಂಡೆ, ಇಡುಗಂಗಬ್ಬ, ಒಂದೇ ಎರಡೇ. ನಾವು ಜನಪದಕ್ಕೆ ಕೊಡಬೇಕಾದಂಥ ಪ್ರಾಶಸ್ತ್ಯವನ್ನು ಕೊಡ್ತಾ ಇಲ್ಲ. ಜನಪದ ಹಾಡುಗಳ ಸಂಗ್ರಹ ಗದಗ ಜಿಲ್ಲೆಯಲ್ಲಿ ಆಗಬೇಕಾದಷ್ಟು ಪ್ರಮಾಣದಲ್ಲಿ ಆಗ್ತಾ ಇಲ್ಲ.